ಮುತ್ಯ ಅಂತ ಒಬ್ಬ ಮಹಾನ್ ಸಂತ ಇತ್ತು ಅವರ ವಿಶೇಷತೆ ಏನಂತಂದ್ರೆ ಅವರು ಯಾರಿಗೆಲ್ಲ ಬೈತಾ ಇತ್ತು ಯಾರಿಗೆಲ್ಲ ಹೊಡಿತಾ ಇತ್ತು ಅವರಿಗೆ ಒಳ್ಳೆದ ತಾನೇ ಇತ್ತು ಕೆಲವರ ವ್ಯಾಪಾರ ವಹಿವಾಟ ವೃದ್ಧಿ ಆಯಿತು ಕೆಲವರು ಅಗರ್ಭ ಶ್ರೀಮಂತರ ಇನ್ನು ಕೆಲವರು ರಾಜಕೀಯದಲ್ಲಿ ಉನ್ನತ ಏರಿದರು ಹಾಗಾಗಿ ಜನ ಗಂಟು ಗಟ್ಟಲೆ ಸಾಲ ನಿಂತುಕೊಂಡು ಅವರ ಬೈಗಳಿಗಾಗಿ ಕಾಯ್ತಾ ಇದ್ದರು ಅದೇ ರೀತಿ ನಮ್ಮ ಯತ್ನಾಳ್ ಅವರು ಕೂಡ ಯಾರ್ಯಾರು ಬೈಲ್ತಾರೋ ಯಾರಿಗೆ ಹೊಗಳ ತೆಗಳುತ್ತಾರೋ ಯಾರ ಮೇಲೆ ಟೀಕೆ ಮಾಡ್ತಾರೋ ಅವರಿಗೆಲ್ಲ ಒಳ್ಳೆಯದಾಗಿದೆ ಉದಾಹರಣೆಗೆ ಯಡಿಯೂರಪ್ಪರ ಮೇಲೆ ಸಾಕಷ್ಟು ಆರೋಪ ಮಾಡಿದ್ರು ಯಡಿಯೂರಪ್ಪರು ಕೇಂದ್ರ ಬಿ ಜೆ ಪಿಯ ಸಂಸದ ಮಂಡಳಿಯ ಸದಸ್ಯರಾದರು ವಿಜೇಂದ್ರ ಮೇಲೆ ಸಾಕಷ್ಟು ಟೀಕಾ ಪ್ರಹಾರ ಮಾಡಿದರು ವಿಜೇಂದ್ರವರು ರಾಜ್ಯಾಧ್ಯಕ್ಷರಾದರು ಸಿದ್ದರಾಮಯ್ಯವರ ಮೇಲೆ ಟೀಕಾ ಪ್ರಹಾರ ಮಾಡಿದ್ರು ಸಿದ್ದರಾಮಯ್ಯವರು ಎರಡೆರಡು ಬಾರಿ ಮುಖ್ಯಮಂತ್ರಿ ಆದರು ನಮ್ಮ ಡಿ ಕೆ ಶಿವರ ಮೇಲೆ ಟೀಕಾ ಪ್ರಹಾರವೇ ಮಾಡಿಬಿಟ್ರು ಅವರು ಉಪಮುಖ್ಯಮಂತ್ರಿಗಳಾದರು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನೆಲಕ್ಕೆ ಹೋಗುತ್ತೆ ಅಂತಂದರು ಆದರೆ ಕಾಂಗ್ರೆಸ್ ಭರ್ಜರಿ ನೂರ ಮೂವತ್ತೈದು ಕ್ಷೇತ್ರಗಳನ್ನು ಗೆಲ್ಲುವುದರ ಮೂಲಕ ಸುಭದ್ರ ಸರ್ಕಾರ ರಚನೆ ಮಾಡಿತ್ತು ಇದನ್ನೆಲ್ಲವನ್ನು ನೀವು ನೋಡಿದಾಗ ಯತ್ನಾಳ್ ಅವರು ಯತ್ನಾಳ್ ಮುತ್ಯ ಅವರು ಯಾರಿಗೆಲ್ಲ ಟೀಕೆ ಮಾಡ್ತಾರೋ ಯಾರಿಗೆಲ್ಲ ನಿಂದನೆ ಮಾಡ್ತಾರೋ ಅವ್ರಿಗೆ ಒಳ್ಳೆಯದೇ ಆಗಿಲ್ಲ ಈ ಮೂಲಕ ನಾವು ಕೇಳ್ಕೊಳ್ಳೋದಿಷ್ಟೇ ಯತ್ನಾಳ್ ಮುತ್ತ್ಯಾ ಅವರು ತಾವು ನಿರಂತರವಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡಬೇಕು ವಿಶೇಷವಾಗಿ ನಮ್ಮ ಮೇಲೆ ನೀವು ಟೀಕೆ ಟಿಪ್ಪಣಿ ಮಾಡಿದ್ರೆ ನಮಗೆ ಒಳ್ಳೇದಾಗತ್ತೆ ಅನ್ನುವಂಥ ಭಾವನೆ ನಮ್ಮದು ನಮಗೆ ಟೀಕೆ ಮಾಡಿದ್ರೆ ನಮಗೆ ಒಳ್ಳೇದಾಗತ್ತೆ ನಮಗೆ ಒಳ್ಳೇದಾದ್ರೆ ಸಮಾಜಕ್ಕೆ ಒಳ್ಳೇದಾಗತ್ತೆ ಅದಕ್ಕೆ ಯತ್ನಾಳ್ ಮುದ್ದೆ ಅವರು ತಾವು ಟೀಕೆ ಟಿಪ್ಪಣಿಯ ಕಾಯಕವನ್ನು ನಿರಂತರವಾಗಿ ಮುಂದುವರಿಸಬೇಕು ಅಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತೇವೆ